ನೋಡಿದ್ದೇನೆ, ಮಾತುಕತೆಯನ್ನು ಮಾತಾಡಿಲ್ಲ.
ಮತ್ತು soujanya ಪ್ರಕರಣದಲ್ಲಿ ಧೀರಜ್ ಕೆಲ್ಲ, ಉದಯ್ ಜೈನ್, ಮಲ್ಲಿಕ್ ಜೈನ್, ಆಶ್ರಿತ್ ಜೈನ್ ಇವರನ್ನು ಯಾರನ್ನಾದರೂ ನೋಡಿದ್ದೀರಾ ನೀವು?
ಪರಿಚಯ ಇದೆ.
ಹಾಂ.
ಅವರು ಮಲ್ಲಿಕ್ ಜೈನು ಬೆಟ್ಟದಲ್ಲಿ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾಯಿದ್ರು, ಬಾಹುಬಲಿ ಬೆಟ್ಟದಲ್ಲಿ. ಅವರು ಬಾಹುಬಲಿ ಬೆಟ್ಟದಲ್ಲಿ ಫೋಟೋ ತೆಗೆಯೋದು ಆ ಥರ ಕೆಲಸ ಎಲ್ಲ ಮಾಡ್ತಾಯಿದ್ರು. ಈಗ soujanya ನ ಕೇಸಲ್ಲಿ ಅವರ ತಂದೆ ತೀರಿದ ಮೇಲೆ ಅವ್ರಿಗೆ ಅಲ್ಲಿ ಆಫೀಸಲ್ಲಿ ಕೆಲಸ, ಅದಕ್ಕೆ ಮುಂಚೆ ಆಫೀಸಲ್ಲಿ ಕೆಲಸ ಇಲ್ಲ. ಅವರು ಬೆಟ್ಟಕ್ಕೆ ಬಂದು ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾಯಿದ್ರು. ಇವಾಗ ಉದಯ್ ಜೈನ್ ಬಂದು ಆಟೋ ಓಡಿಸ್ಕೊಂಡಿದ್ದ. ಅವನು ಯಾವತ್ತೂ ಪ್ಯಾಂಟ್ ಹಾಕೋದಿಲ್ಲ, ಪಂಚೆ ಕಟ್ಕೊಂಡೇ ಓಡಿಸೋದು. ಅವನು ಯಾವುದು ಸರಿ ಲೈನಲ್ಲಿ ಹಾಕೋದಿಲ್ಲ, ಡಿ ನಂಬರ್ ಲೈನಲ್ಲಿ. ಮತ್ತು ಅಲ್ಲಲ್ಲಿ ಸಿಕ್ಕಿದಾಗ ಆಟೋ ಓಡಿಸ್ತಾ ಇದ್ದದ್ದು. ಅವನಿಗೆ ಸ್ವಲ್ಪ ಹುಡುಗಿರ ಚಟ ಜಾಸ್ತಿ, ಆಗಾಗ ಸ್ವಲ್ಪ ಜಟ್ಕ ಹೊಡಿತಾ ಇದ್ದ. ಜಟ್ಕ ಅಂದರೆ ಹ್ಯಾಬಿಟು ಜಾಸ್ತಿ ಅವನಿಗೆ.
ಹ್ಞೂ.
ಹಾಗೆ ಮತ್ತು ಇನ್ನೂ ಹೇಳಲಿಕ್ಕೆ,
ನಿಮ್ಮ ಹತ್ರ ಏನು ಮಾತಾಡ್ತಿದ್ದ ಉದಯ್ ಜೈನ್?
ಅವನು ಕೆಟ್ಟದೆಲ್ಲ ಜಾಸ್ತಿ ಮಾತಾಡ್ತಾ ಇದ್ದ, ಹಾಗೆ ಹೀಗೆ ಅಂತ. ಹೆಂಗಸರ ಬಗ್ಗೆ ಜಾಸ್ತಿ ಚಟ ಅವನಿಗೆ, ಅದು ಮಾತಾಡೋದು ಜಾಸ್ತಿ ಅವನು.
ಹ್ಞೂ ಹ್ಞೂ.
ಹಾಗೆ
ಮತ್ತು ಮಲ್ಲಿಕ್ ಜೈನ್ ಹೇಗೆ?
ಆ ಮಲ್ಲಿಕ್ ಜೈನು ಹಾಗೆ, ಏನಾದರೂ ಒಳ್ಳೆ ಹುಡುಗಿಯರು ಹೋದರೆ ಅಲ್ಲಿ ಫೋನ್ ನಂಬರ್ ಏನಾದ್ರು ಬರೆದು ಬಿಸಾಡೋದು, ಅವ್ರು ತೆಗೆದ್ರೆ ನೋಡ್ತಾರೆ ಅಂತ ಹೇಳಿ ಲೈನ್ ಹೊಡಿಯೋದು, ಈ ಥರ ಎಲ್ಲ ಬೆಟ್ಟದಲ್ಲಿ ಮಾಡಿಕೊಂಡು ತಿರುಗ್ತಾಯಿದ್ರು, ಗೊಮ್ಮಟ ಬೆಟ್ಟದಲ್ಲಿ.
ಹ್ಞೂ.
ಹಾಗೆ
ಗೊಮ್ಮಟ ಬೆಟ್ಟದಲ್ಲಿ ಮಲ್ಲಿಕ್ ಜೈನಿಗೆ ಕೆಲಸ ಏನಾದರೂ ಇತ್ತಾ?
ಅವನಿಗೆ ಫೋಟೋ ತೆಗಿಲಿಕ್ಕೆ ಹೋಗ್ತಾಯಿದ್ದ. ಅವರದ್ದು ಸ್ವಂತದ ಚಿಕ್ಕಪ್ಪರ ಯಾರೋ ಒಬ್ಬರು ಸ್ಟುಡಿಯೋ ಇಟ್ಟಿದ್ದರು, ರತ್ನರಾಜರ್ ಅಂತೇಳಿ.
ಹ್ಞೂ
ಅವರ ಸ್ಟುಡಿಯೋದಲ್ಲಿ ಹೋಗಿ ಫೋಟೋ ತೆಗಿಯೋದು, ಪೋಸ್ಟ್ ಮಾಡೋದು, ಆ ಫೋಟೋಗಳನ್ನೆಲ್ಲ ಅವ್ರವ್ರ ಅಡ್ರೆಸ್ಗೆ ಪೋಸ್ಟ್ ಮಾಡೋದು, ಆ ಥರ ಕೆಲಸ ಮಾಡ್ಕೊಂಡಿದ್ರು.
ಹ್ಞೂ. ಆ ದಿನ ಅವನು ರಾತ್ರಿ ಏನು ಬೆಟ್ಟದಲ್ಲಿ ಯಾರೆಲ್ಲ ಇಡ್ತಾ ಇದ್ರು ಅವರನ್ನು ವಾಪಸ್ ಕಳಿಸುವಂಥ ಕೆಲಸ ಮಲ್ಲಿಕ್ ಜೈನ್ ಮಾಡ್ತಾ ಇದ್ದ ಅಂತೇಳಿ ಹೇಳಿದ್ದ.
ಆ ಕೆಲಸ ಅವನಿಗಿಲ್ಲ, ಆ ಕೆಲಸ ಅವನಿಗಿಲ್ಲ.
ಹ್ಞೂ
ಅವನಿಗೆ ಸ್ಟುಡಿಯೋದಲ್ಲಿ ಫೋಟೋ ತೆಗೆಯೋದು ಹೋಗೋದು ಅಷ್ಟೇ. ಅದು ಎಲ್ಲ ಮಾಹಿತಿ ಕಚೇರಿದ ಸಿಬ್ಬಂದಿ ವರ್ಗದವರು ಮಾಡ್ತಾರೆ, ರೂಮ್ ಬೈನವರು ಇದ್ದಾರೆ.
ಹ್ಞೂ
ಅದನ್ನೆಲ್ಲ 7 ಗಂಟೆ ಆದರೆ ಅಲ್ಲಿ ಕ್ಲೋಸ್ ಮಾಡ್ತಾರೆ.
ಹ್ಞೂ
7 ಗಂಟೆ ನಂತರ, 6 ಗಂಟೆಗೆ ಮಾಡೋದಿಲ್ಲ.
ಹ್ಞೂ
7 ಗಂಟೆ ಆಗುವಾಗ ಅಲ್ಲಿ ಎಲ್ಲ ಕ್ಲೋಸ್ ಮಾಡಿಕೊಂಡು, ಗೇಟ್ ಕ್ಲೋಸ್ ಮಾಡ್ಕೊಂಡು ಬರ್ತಾರೆ. ಮಲ್ಲಿಕ್ ಜೈನ್ಗೆ ಅಲ್ಲಿ ಏನು ಕೆಲಸ ಇಲ್ಲ.
ಹ್ಞೂ
ಮಲ್ಲಿಕ್ ಜೈನ್ಗೆ ಬೀಡಿನಲ್ಲಿ ಕಚೇರಿಯಲ್ಲಿ ಕೆಲಸ, ಅದು ಅವ್ರ ತಂದೆ ತೀರ್ಕೊಂಡ ನಂತರ.
ಹ್ಞೂ
ಅದರ ಮುಂಚೆ ಅವ್ರಿಗೆ ಎಲ್ಲೂ ಕೆಲಸ ಇಲ್ಲ.
ಹ್ಞೂ
ಬಾಹುಬಲಿ ಬೆಟ್ಟಕ್ಕೆ ಅವರಿಗೆ ಅದು ಸಂಬಂಧನೇ ಇಲ್ಲ.
ಹ್ಞೂ. ಮತ್ತು CCTV footage ಎಲ್ಲೆಲ್ಲ ಇರ್ತಾ ಇತ್ತು Dharmasthala ದಲ್ಲಿ ನೀವು ನೋಡಿದ ಪ್ರಕಾರ?
ಈಗ ಗೊಮ್ಮಟ ಬೆಟ್ಟದಲ್ಲಿ ಇವರು ಅರೆಸ್ಟ್ ಆದ್ರಲ್ಲ ಯಾರು ಸಂತೋಷ್ ರಾವು, ಅವರು ಅರೆಸ್ಟ್ ಆಗುವ ಒಂದು ವರ್ಷ ಒಂದು 6 ತಿಂಗಳು ಮುಂಚೆ ಏನೋ ಇಟ್ಟದ್ದು ಅಷ್ಟೇ Gommata ಬೆಟ್ಟದಲ್ಲಿ.
ಹ್ಞೂ. CCTV.
ಹೌದು, ಮುಂಚೆ ಇಟ್ಟದ್ದು.
ಹ್ಞೂ.
ಇಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಆದರೆ ತುಂಬ ವರ್ಷದಿಂದ ಇದೆ.
ನೇತ್ರಾವತಿ ಸ್ನಾನಘಟ್ಟ ಬಸ್ ಸ್ಟ್ಯಾಂಡಲ್ಲಿ ಏನಾದರೂ ಇತ್ತ?
ಹೌದು, ಶಾಂತಿವನದ ಆಪೋಸಿಟ್ ಇತ್ತು ಬಸ್ ಸ್ಟ್ಯಾಂಡಲ್ಲಿ.
ಅದೇ
ಇಲ್ಲಿ ನೇತ್ರಾವತಿ ಬಸ್ ಸ್ಟ್ಯಾಂಡಲ್ಲಿ ಇಲ್ಲ.
ಶಾಂತಿವನದ ಅಪೋಸಿಟ್ ಒಂದು ಬಸ್ ಸ್ಟ್ಯಾಂಡ್ ಇದೆ ಅಲ್ವಾ?
ಹೌದು, ಆ ಬಸ್ ಸ್ಟ್ಯಾಂಡಲ್ಲಿ ಕ್ಯಾಮರಾ ಇರ್ತಿತ್ತು. ಒಂದು.